ನೀವು ಒಂದು ಮಹಾನ್ ಗುರಿಯ ಹಿಂದೆ ನಿಂತಿರುವಾಗ ನಿಮ್ಮ ಜೀವನವು ಸಾರ್ಥಕವಾಗುತ್ತದೆ. ನೀವು ಎದುರಿಸುತ್ತಿರುವ ಎಲ್ಲ ಸವಾಲುಗಳು ನಿಮ್ಮ ಶಕ್ತಿ, ಧೈರ್ಯ ಹಾಗೂ ಶ್ರದ್ಧೆಯನ್ನು ಪರಿಚಯಿಸುತ್ತದೆ. ನಿಮ್ಮ ಮನಸ್ಸಿನಲ್ಲಿ ಪ್ರಬಲ ವಿಶ್ವಾಸವಿದ್ದರೆ ಯಾವ ಸಂಕಷ್ಟವೂ ನಿಮ್ಮನ್ನು ಕುಗ್ಗಿಸಲು ಸಾಧ್ಯವಿಲ್ಲ. ನೀವು ನಿಮ್ಮ ಗುರಿಯನ್ನು ತಲುಪಲು ಮನಸ್ಸು ಮಾಡಿದ್ದೀರಿ ಎಂದಾದರೆ ಯಾವುದಕ್ಕೂ ನಿಮ್ಮನ್ನು ತಡೆಯಲು ಸಾಧ್ಯವಿಲ್ಲ. ಈ ಪ್ರಪಂಚದಲ್ಲಿ ನಿನ್ನ ಆತ್ಮವಿಶ್ವಾಸಕ್ಕೆ ಸಮಾನವಾದ ಶಕ್ತಿ ಯಾವುದೂ ಇಲ್ಲ. ನಿನ್ನ ನಂಬಿಕೆಯೇ ನಿನ್ನ ದಾರಿದೀಪ, ನಿನಗಿರುವ ಧೈರ್ಯವೇ ನಿನ್ನ ಯುದ್ಧದ ಕವಚ ಮತ್ತು ನಿನ್ನ ಪರಿಶ್ರಮವೇ ನಿನ್ನ ಗೆಲುವಿನ ಮಾರ್ಗ. ಯಾವುದೇ ಕೆಲಸವನ್ನು ಮಾಡಬೇಕಾದರೆ ಅದರಲ್ಲಿ ಶ್ರದ್ಧೆಯಿಂದ, ಪರಿಶ್ರಮದಿಂದ ತೊಡಗಿಸಿಕೊಳ್ಳಬೇಕು. ನಿನ್ನ ಮನಸ್ಸು ಯಾವ ಕಾರ್ಯಕ್ಕೆ ಬದ್ಧವಾಗಿದೆ ಎಂಬುದರ ಮೇಲೆ ಧ್ಯಾನ ಮಾಡು. ಅದನ್ನು ಸಾಧಿಸಲು ನಿರಂತರ ಪರಿಶ್ರಮ ಪಡಲೇಬೇಕು. ನಂಬಿಕೆಯೇ ಶ್ರೇಷ್ಠ ಶಕ್ತಿ ಎಂಬುದನ್ನು ಸ್ವಾಮಿ ವಿವೇಕಾನಂದ ಅವರು ಒತ್ತಿ ಹೇಳಿದ್ದಾರೆ. ನೀವು ನಿಮ್ಮ ಮೇಲೆ ನಂಬಿಕೆ ಇಟ್ಟುಕೊಂಡರೆ ಯಾರೂ ನಿಮ್ಮನ್ನು ಸೋಲಿಸಲು ಸಾಧ್ಯವಿಲ್ಲ. ನಿಮ್ಮ ಹೃದಯದಲ್ಲಿ ಧೈರ್ಯ, ನಿಮ್ಮ ಮನಸ್ಸಿನಲ್ಲಿ ವಿಶ್ವಾಸ, ನಿಮ್ಮ ಪರಿಶ್ರಮದಲ್ಲಿ ಶ್ರದ್ಧೆ, ಇವುಗಳು ನೀವು ಹೊಂದಿದ್ದರೆ ಏನನ್ನಾದರೂ ಸಾಧಿಸಲು ಸಾಧ್ಯ. ನಿಮ್ಮ ಕನಸುಗಳು, ನಿಮ್ಮ ನಿರ್ಧಾರಗಳು ನಿಮ್ಮನ್ನು ಮುಂದೆ ಕರೆದೊಯ್ಯುವ ಶಕ್ತಿಯಾಗಿದೆ. ಈ ಸಂಕಲ್ಪದ ಶಕ್ತಿ ನಿನ್ನ ಹೃದಯದಲ್ಲಿ ಸದಾ ಜೀವಂತವಾಗಿರಲಿ. ಜೀವನದಲ್ಲಿ ಯಾವ ಸಾಧನೆಯನ್ನು ಸಾಧಿಸಬೇಕೆಂದು ನಿರ್ಧರಿಸಿದಾಗ ನಿಮ್ಮ ಹೃದಯದಲ್ಲಿ ಒಂದು ಅವಿಭಾಜ್ಯ ಶಕ್ತಿ ಮೂಡುತ್ತದೆ. ಅದನ್ನು ಯಾರೂ ಕಸಿದುಕೊಳ್ಳಲಾಗದು. ಈ ಶಕ್ತಿ ನಿಮ್ಮ ಆತ್ಮವಿಶ್ವಾಸ ಮತ್ತು ಪರಿಶ್ರಮದಿಂದ ಮಾತ್ರ ಬರುತ್ತದೆ. ನೀವು ನಿಮ್ಮ ಮನಸ್ಸಿನಲ್ಲಿ ಗೆಲುವಿನ ಚಿಹ್ನೆಯನ್ನು ಒತ್ತಿದ್ದರೆ ನಿಮ್ಮನ್ನು ಸೋಲಿಸಲು ಯಾರಿಂದಲೂ ಸಾಧ್ಯವಿಲ್ಲ. ನೀನು ಈ ತರ ಯೋಚನೆ ಮಾಡ್ತಾ ಇದ್ದೀಯ ಅಂದಾದರೆ ಯಾರಾದರೂ ಆಗಲಿ ನಿಮ್ಮನ್ನು ಸೋಲಿಸಲು ಯಾರಿಂದಲೂ ಸಾಧ್ಯವಿಲ್ಲ ಎಂಬುದನ್ನು ನೀನು ಯಾವತ್ತೂ ಮರಿಬೇಡ. ನಿನಗೆ ಸಿಕ್ಕಿರುವ ಸಂಪೂರ್ಣ ಸಮಯವನ್ನು ನಿನ್ನ ಗುರಿಯನ್ನು ಸಾಧಿಸುವುದಕ್ಕೆ ಬಳಸಿಕೋ. ನೀನು ಗುರಿ ಸಾಧಿಸುವುದಕ್ಕೆ ಪ್ರತಿದಿನ ನಿನ್ನ ಪರಿಶ್ರಮ ಬಹಳ ಅವಶ್ಯಕ. ನೀನ್ ಮಾಡೋ ಕೆಲಸ ಯಾವ ರೀತಿ ಇರಬೇಕು ಅಂದ್ರೆ ನಿನ್ನ ಸಮೀಪಕ್ಕೂ ಕೂಡ ಯಾರು ಸುಳಿಬಾರ್ದು. ನಿನ್ನ ಹೆಸರು ಕೇಳಿದ್ರೆ ಸಾಕು, ಮುಂದಿಟ್ಟ ಹೆಜ್ಜೆಯನ್ನು ತಾನಾಗೇ ಹಿಂದೆ ಸರಿಬೇಕು. ನಿನ್ನಷ್ಟು ಬಲಶಾಲಿ ಇಲ್ಲಿ ಯಾರೂ ಇಲ್ಲ. ಸಾಧಿಸುವ ಛಲ ನಿನಗಿದ್ರೆ ಸೋಲು ನಿನ್ನ ಹಿಂದಕ್ಕುವುದಕ್ಕೆ ಸಾಧ್ಯನೇ ಇಲ್ಲ. ಜಗತ್ತಿನಲ್ಲಿ ಬಹುದೊಡ್ಡ ಗುರಿ ಎಂದರೆ ಅದು ಜೀವನ ಮತ್ತು ಸಮಯ. ಜೀವನದಲ್ಲಿ ಗುರಿ, ಶಿಸ್ತು, ಹಠ, ಶ್ರದ್ಧೆ ನಿನ್ನಲ್ಲಿದ್ದರೆ ನಿನ್ನಷ್ಟು ಬಲಶಾಲಿ ಇಲ್ಲಿ ಯಾರೂ ಇಲ್ಲ. ನೀನು ಯಾವಾಗಲೂ ಸಮಯದ ಜೊತೆಗಿರಬೇಕು. ಯಾರನ್ನು ನೀನು ಅತಿಯಾಗಿ ನಂಬೇಡ. ನಿನ್ನ ಎಲ್ಲ ವಿಷಯಗಳನ್ನು ಯಾರೆಂದಿಗೂ ಹಂಚಿಕೊಳ್ಳಬೇಡ. ಮುಂದೆ ಅದೇ ನಿನ್ನ ದೌರ್ಬಲ್ಯವಾಗಿ ನಿನ್ನ ಇಲ್ಲದಂತೆ ಕಾಡುತ್ತದೆ. ಯಾಕೆ ಗೊತ್ತಾ? ಸಿಹಿ ಹಣ್ಣನ್ನು ಕೊಡುವ ಮರಕ್ಕೆ ಜನ ಹೆಚ್ಚು ಹೆಚ್ಚು ಕಲ್ಲು ಹೊಡಿತಾರೆ. ಹಾಗೆ ನೀನು ಉಪಕಾರ ಮಾಡಿದ ಜನರಿಂದಲೇ ನೀನು ಹೆಚ್ಚು ಹೆಚ್ಚು ಕಷ್ಟ ಮತ್ತು ನೋವುಗಳನ್ನು ಅನುಭವಿಸಬೇಕಾಗುತ್ತದೆ.
ಗೆಳೆಯ, ನಿನ್ನನ್ನು ನೀನು ಅರಿತುಕೋ. ನಿನ್ನ ಗುರಿಯನ್ನು ಸಾಧಿಸುವ ಹೆಜ್ಜೆ ಹಾಕು. ಮುಂದೆ ಇಟ್ಟ ಹೆಜ್ಜೆಯನ್ನು ಯಾವುದೇ ಕಾರಣಕ್ಕೂ ಹಿಂದಕ್ಕಿಡಬೇಡ. ಜೀವನದಲ್ಲಿ ನೀನ್ ಗೆದ್ರೆ ನೀನು ಯಾರು ಅಂತ ಎಲ್ರಿಗೂ ಅರ್ಥ ಆಗುತ್ತೆ. ಅದೇ ಜೀವನದಲ್ಲಿ ನೀನ್ ಸೋತ್ರೆ ನಿನ್ನವ್ರು ಯಾರು ಅಂತ ನಿನ್ಗೆ ಗೊತ್ತಾಗುತ್ತೆ. ಇಂತಹ ಮೋಟಿವೇಶನಲ್ ವಿಡಿಯೋಗಾಗಿ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿ. Thank you. ಎಲ್ರಿಗೂ ಒಳ್ಳೆಯದಾಗಲಿ.